Hi all, welcome back to my YouTube channel. ನೀವು ನೋಡ್ತಾ ಇದ್ದೀರಾ ANANYA GOPINATH YouTube channel. ಇನ್ನು ಯಾರ್ಯಾರು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ನ ಪ್ರೆಸ್ ಮಾಡೋದು ಮರಿಬೇಡಿ. ಮೈಸೂರು ಅರಮನೆ ನಮ್ಮ ನಗರಕ್ಕೆ ಒಂಥರ ಕೇಂದ್ರ ಬಿಂದು ಅಂತಲೇ ಹೇಳ್ಬೋದು. ಮೈಸೂರು ಅರಮನೆಗೆ ದಿನನಿತ್ಯ ಸಾವಿರಾರು ಜನ ಬರ್ತಾರೆ, ಹೋಗ್ತಾರೆ, ಈ ರೀತಿ ಎಲ್ಲ ಆಗ್ತಾನೆ ಇರುತ್ತೆ. ಅರಮನೆ ಅಂತಂದ್ರೆ ಏನೋ ಒಂಥರ ಕುತೂಹಲ, ಏನಪ್ಪಾ ಹೊಸದಾಗಿದೆ, ಆಗಿನ ಕಾಲದ ವಸ್ತುಗಳೆಲ್ಲ ಹೇಗಿರುತ್ತೆ, ಆಗಿನ ಕಾಲದಲ್ಲಿ ಏನೇನೆಲ್ಲ ವಿಶೇಷತೆ ಹೇಗಿತ್ತು ಏನು ಅನ್ನೋದನ್ನ ತಿಳ್ಕೊಳ್ಳೋದು ಸಹಜ. ಆದ್ರೆ ಅರಮನೆಲೂ ಸಹ ಅಚ್ಚರಿಯ ರಹಸ್ಯಗಳಿದೆ. ಈ ಬಗ್ಗೆ ಗೊತ್ತಾ? ಬರೀ ರಹಸ್ಯಗಳಷ್ಟೇ ಅಲ್ಲ, ಇಲ್ಲಿ ಕೆಲವೊಂದು ಸುಳಿಗಳು, ಗುಪ್ತ ರಹಸ್ಯಗಳು ಇದೆಲ್ಲ ಇದೆ. ಹಾಗಾದ್ರೆ ಏನಪ್ಪಾ ಅದು ಅಂತೀರಾ? ಯಾಕ್ ತಡ ಮಾಡ್ತೀರಾ? ವಿಡಿಯೋ ನೋಡಿ. ಅಂಬಾವಿಲಾಸ್ ಅರಮನೆ 1912ರಲ್ಲಿ ನಿರ್ಮಾಣವಾದದ್ದು. ಹಿಂದಿನ ಅರಮನೆ ಬೆಂಕಿಯಲ್ಲಿ ನಾಶವಾದ ಮೇಲೆ ಬ್ರಿಟಿಷ್ ಶಿಲ್ಪಿ ಹ್ಯಾನ್ರಿ ಇರ್ವಿನ್ ಅವರ ವಿನ್ಯಾಸದಲ್ಲಿ ಈ ಅರಮನೆ ಮೂಡಿ ಬಂದಿತು. ಭಾರತೀಯ ಶೈಲಿ ಮತ್ತು ಯುರೋಪಿಯನ್ ಶೈಲಿಯ ಮಿಶ್ರಣ ಇದರಲ್ಲಿ ಕಾಣುತ್ತದೆ. ಆದ್ರೆ ಅದ್ಭುತವಾದ ಈ ಕಟ್ಟಡದೊಳಗೆ ಅಡಗಿರುವ ಕಥೆಗಳೇ ಇನ್ನೂ ವಿಶೇಷ. ಅರಮನೆಯ ದೊಡ್ಡ ರಹಸ್ಯವೆಂದ್ರೆ ಇಲ್ಲಿನ ಗುಪ್ತ ಸುಳಿಗಳು. ಇವು ಅರಮನೆಯಿಂದ ಶ್ರೀರಂಗಪಟ್ಟಣ, ತಲಕಾಡು ಮತ್ತು ಇನ್ನಿತರ ಸುರಕ್ಷಿತ ಸ್ಥಳಗಳಿಗೆ ಹೋಗುತ್ತವೆ ಎಂದು ಹೇಳಲಾಗುತ್ತದೆ. ಯುದ್ಧದ ಕಾಲದಲ್ಲಿ ಅರಸರ ರಕ್ಷಣೆಗಾಗಿ ಇವು ಬಳಸಲ್ಪಟ್ಟವು ಎಂಬ ನಂಬಿಕೆ ಇದೆ. ಇಂದು ಕೆಲವು ಸುಳಿಗಳು ಮುಚ್ಚಲ್ಪಟ್ಟರೂ ಕಥೆಗಳು ಇನ್ನು ಜನರ ಮನಸ್ಸಿನಲ್ಲಿ ಜೀವಂತವಾಗಿದೆ. ಮೈಸೂರು ಅರಸರು ಕಲೆಯ ಪ್ರೇಮಿಗಳು. ಅವರ ಆಭರಣ ಸಂಗ್ರಹವೇ ಅದಕ್ಕೆ ಸಾಕ್ಷಿ. ಮೈಸೂರು ಪ್ಯಾಲೇಸ್ನಲ್ಲಿದ್ದ ಆಭರಣಗಳಲ್ಲಿ ಪ್ರಸಿದ್ಧವಾದದ್ದು ಮೈಸೂರು ಪಗಡೆ, ಬೃಹತ್ ವಜ್ರದಿಂದ ಅಲಂಕರಿಸಲಾದ ಕಿರೀಟ. ಇದನ್ನ ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ಬಳಸಲಾಗ್ತಿತ್ತು. ಇಂದಿಗೂ ಆ ಆಭರಣಗಳ ಬಹುಪಾಲು ಖಜಾನೆಯಲ್ಲಿ ಸುರಕ್ಷಿತವಾಗಿವೆ. ಅರಮನೆಯೊಳಗೆ 12ಕ್ಕೂ ಹೆಚ್ಚು ದೇವಾಲಯಗಳಿವೆ. ಅವುಗಳಲ್ಲಿ ಲಕ್ಷ್ಮೀ ರಮಣ ಸ್ವಾಮಿ ದೇವಸ್ಥಾನ, ಶ್ವೇತವರಹ ಸ್ವಾಮಿ ದೇವಸ್ಥಾನ ಪ್ರಮುಖ. ಪ್ರತಿ ವರ್ಷ ದಸರಾ ಜಂಬೂ ಸವಾರಿಯ ಆರಂಭವು ಅರಮನೆಯಿಂದಲೇ ಆಗುತ್ತದೆ. ಇದು ಕೇವಲ ಕಟ್ಟಡವಲ್ಲ, ಒಂದು ಜೀವಂತ ಪರಂಪರೆ. ಅರಮನೆಯೊಳಗಿನ ಕೆಲವು ಕೊಠಡಿಗಳು ಜನಸಾಮಾನ್ಯರಿಗೆ ತೆರೆದಿಲ್ಲ. ಅಲ್ಲಿ ರಾಜ ಮನೆತನದ ವೈಯಕ್ತಿಕ ವಸ್ತುಗಳು, ದಾಖಲೆಗಳು, ಗುಪ್ತ ಸಭಾಂಗಣಗಳಿವೆ. ಕೆಲವು ಇತಿಹಾಸಕಾರರ ಪ್ರಕಾರ ಆ ಕೊಠಡಿಗಳಲ್ಲಿ ಪುರಾತನ ಆಯುಧಗಳ ಸಂಗ್ರಹವೂ ಇದೆ. ಇವು ಅರಮನೆಯ ರಹಸ್ಯಗಳನ್ನ ಇನ್ನಷ್ಟು ಗಾಢಗೊಳಿಸುತ್ತವೆ. ಮೈಸೂರು ಅರಮನೆ ಕೇವಲ ಒಂದು ಪ್ರವಾಸಿ ತಾಣವಲ್ಲ, ಅದು ನಮ್ಮ ಇತಿಹಾಸದ ಸಾಕ್ಷಿ, ಕಲೆ ಮತ್ತು ಸಂಸ್ಕೃತಿಯ ಸಂಕೇತ. ಅದರ ಒಳಗಿನ ಸುಳಿಗಳು, ದೇವಾಲಯಗಳು, ಆಭರಣಗಳು ಇವೆಲ್ಲವೂ ನಮ್ಮ ಪರಂಪರೆಯ ಅವಿಭಾಜ್ಯ ಭಾಗ. ರಹಸ್ಯಗಳಿದ್ರೂ ಅರಮನೆ ಸದಾ ಮೈಸೂರಿನ ಹೃದಯವಾಗಿ ಉಳಿದಿದೆ.
ಮೈಸೂರು ಅರಮನೆಯ ಈ ರಹಸ್ಯಗಳಲ್ಲಿ ನಿಮ್ಗೆ ಯಾವ ರಹಸ್ಯ ಇಷ್ಟ ಆಯ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನ ಇದೇ ರೀತಿ ಮೈಸೂರು ಅಪ್ಡೇಟ್ಸ್ ಆಗಿರ್ಬೋದು ಅಥವಾ ಹಿಸ್ಟಾರಿಕಲ್ ಫ್ಯಾಕ್ಟ್ಸ್ ಆಗಿರ್ಬೋದು, ನನ್ನ ಡೈಲಿ ವ್ಲಾಗ್ ಆಗಿರ್ಬೋದು, ಇದೇ ರೀತಿ ಹೊಸ ಹೊಸ ಕಂಟೆಂಟ್ಗಳ ಜೊತೆ ನಾನು ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತಾನೆ ಇರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ANANYA GOPINATH YouTube channel. ಮತ್ತೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. See you all in the next vlog. Bye bye.